ಸರ್ ಸರ್ ಏನ್ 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 ಸಭೆ ಆಯ್ತು ಸರ್?
ಏನು ಸಭೆಯಲ್ಲಿ ಎಲ್ಲ ಎಲ್ಲ ಒಟ್ಟಾಗಿರ್ಬೇಕು.
ಸರ್, ನೀವು ಏನ್ ಬೇಡಿಕೆ ಇಟ್ರು ಸರ್?
ನಂದೇನು ಬೇಡಿಕೆ ಇಲ್ಲ, ಯಾವುದು ಬೇಡಿಕೆ ಪ್ರಶ್ನೆ ಬಂದಿಲ್ಲ.
ಸರ್, ನೀವು ಕೃಷಿ ಸಚಿವರು ಆಗ್ತೀರಿ ಅನ್ನುವಂಥದ್ದು ಕೃಷಿ
ಯಾವ ಬೇಡಿಕೆನೂ ಚರ್ಚೆ ಆಗಿಲ್ಲ. ಇನ್ನು ಕ್ಯಾಬಿನೆಟ್ನಲ್ಲಿ ಯಾವುದು ಚರ್ಚೆ ಆಗಿಲ್ಲ. ಅದು ಹೂವಾಪೋ ಸುದ್ದಿಗಳು.
ಸರ್ ಸರ್ ಏನ್ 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 ಸಭೆ ಆಯ್ತು ಸರ್?
ಏನು ಸಭೆಯಲ್ಲಿ ಎಲ್ಲ ಎಲ್ಲ ಒಟ್ಟಾಗಿರ್ಬೇಕು.
ಸರ್, ನೀವು ಏನ್ ಬೇಡಿಕೆ ಇಟ್ರು ಸರ್?
ನಂದೇನು ಬೇಡಿಕೆ ಇಲ್ಲ, ಯಾವುದು ಬೇಡಿಕೆ ಪ್ರಶ್ನೆ ಬಂದಿಲ್ಲ.
ಸರ್, ನೀವು ಕೃಷಿ ಸಚಿವರು ಆಗ್ತೀರಿ ಅನ್ನುವಂಥದ್ದು ಕೃಷಿ
ಯಾವ ಬೇಡಿಕೆನೂ ಚರ್ಚೆ ಆಗಿಲ್ಲ. ಇನ್ನು ಕ್ಯಾಬಿನೆಟ್ನಲ್ಲಿ ಯಾವುದು ಚರ್ಚೆ ಆಗಿಲ್ಲ. ಅದು ಹೂವಾಪೋ ಸುದ್ದಿಗಳು.
ಸರ್ ಸರ್ ಏನ್ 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 ಸಭೆ ಆಯ್ತು ಸರ್?
ಏನು ಸಭೆಯಲ್ಲಿ ಎಲ್ಲ ಎಲ್ಲ ಒಟ್ಟಾಗಿರ್ಬೇಕು.
ಸರ್, ನೀವು ಏನ್ ಬೇಡಿಕೆ ಇಟ್ರು ಸರ್?
ನಂದೇನು ಬೇಡಿಕೆ ಇಲ್ಲ, ಯಾವುದು ಬೇಡಿಕೆ ಪ್ರಶ್ನೆ ಬಂದಿಲ್ಲ.
ಸರ್, ನೀವು ಕೃಷಿ ಸಚಿವರು ಆಗ್ತೀರಿ ಅನ್ನುವಂಥದ್ದು ಕೃಷಿ
ಯಾವ ಬೇಡಿಕೆನೂ ಚರ್ಚೆ ಆಗಿಲ್ಲ. ಇನ್ನು ಕ್ಯಾಬಿನೆಟ್ನಲ್ಲಿ ಯಾವುದು ಚರ್ಚೆ ಆಗಿಲ್ಲ. ಅದು ಹೂವಾಪೋ ಸುದ್ದಿಗಳು.
ಸರ್ ಸರ್ ಏನ್ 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 ಸಭೆ ಆಯ್ತು ಸರ್?
ಏನು ಸಭೆಯಲ್ಲಿ ಎಲ್ಲ ಎಲ್ಲ ಒಟ್ಟಾಗಿರ್ಬೇಕು.
ಸರ್, ನೀವು ಏನ್ ಬೇಡಿಕೆ ಇಟ್ರು ಸರ್?
ನಂದೇನು ಬೇಡಿಕೆ ಇಲ್ಲ, ಯಾವುದು ಬೇಡಿಕೆ ಪ್ರಶ್ನೆ ಬಂದಿಲ್ಲ.
ಸರ್, ನೀವು ಕೃಷಿ ಸಚಿವರು ಆಗ್ತೀರಿ ಅನ್ನುವಂಥದ್ದು ಕೃಷಿ
ಯಾವ ಬೇಡಿಕೆನೂ ಚರ್ಚೆ ಆಗಿಲ್ಲ. ಇನ್ನು ಕ್ಯಾಬಿನೆಟ್ನಲ್ಲಿ ಯಾವುದು ಚರ್ಚೆ ಆಗಿಲ್ಲ. ಅದು ಹೂವಾಪೋ ಸುದ್ದಿಗಳು.
ಸರ್.